ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಗೆಳತಿ ಸಹನಾ. ಇವತ್ತಿನ ಸಿಂಪಲ್ ಆದಂಥ ರೆಸಿಪಿ ಬಿಳಿ alsande kalu ಹಾಗೆಯೇ ಆಲೂಗೆಡ್ಡೆ ಹಾಕ್ಕೊಂಡು ಒಂದು ಕೂಟನ್ನ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ, ತುಂಬಾ ರುಚಿಯಾಗಿರುತ್ತೆ. ನೋಡಿ, alsande kalu ಒಂದು ದೊಡ್ಡ ಲೋಟದಷ್ಟು ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಇದು ಹಾಗೆಯೇ ವಿಷಲ್ ತೆಕ್ಕೊಳ್ಬೋದು ಅಂತಾರೆ, ಬಟ್ ನಾವು ನೆನೆಸೇನೆ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಆವಾಗ ನೆನೆಸಿ ಮಾಡಿದ್ರೆ. ಹಾಗೆಯೇ ಒಂದು ದೊಡ್ಡ ಸೈಜ್ದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದೊಡ್ಡ ದೊಡ್ಡ ಸೈಜಲ್ಲಿ. ಮತ್ತು ಒಂದು ಹೋಳಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು 10 ಒಂದು 8 ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಬೆಳ್ಳುಳ್ಳಿ ಒಗ್ಗರಣೆಗೆ ಮತ್ತು ಮಸಾಲೆ ಹಾಕೋದಕ್ಕೆ ಈರುಳ್ಳಿ ಮತ್ತು ಧನಿಯಾ, ಹಾಗೆಯೇ ಒಂದು 4 ಕಾಳು ಮೆಂತ್ಯ ಮತ್ತು ಸಾಸಿವೆನೂ ತೊಗೊಂಡಿದ್ದೀನಿ. ಈ ಮಸಾಲೆ ಎಲ್ಲನೂ ನೈಸಾಗಿ ರುಬ್ಕೊಳ್ಬೇಕು. ಫಸ್ಟಿಗೆ ಕುಕ್ಕರ್ ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ಒಂದು ಸ್ಪೂನ್ ತುಪ್ಪನಾರು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಇಲ್ಲ ಯಾವ್ದಾದ್ರು ಎಣ್ಣೆ ನೀವು ಯೂಸ್ ಮಾಡ್ತಿರಲ್ಲ ಅದನ್ನು ಹಾಕ್ಕೊಂಡು ಫಸ್ಟಿಗೆ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು. ನಂತರ alsande kalu ಮತ್ತು ಆಲೂಗೆಡ್ಡೆ ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಥರ ಬಾಡಿಸ್ಕೊಂಡು ನಂತರ ಇದಕ್ಕೆ ಒಂದು 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ತುಂಬ ನೈಸಾಗಿ ರುಬ್ಕೊಳ್ಳಿ. ನೈಸಾಗಿ ರುಬ್ಕೊಂಡ್ರೆ ಅನ್ನಕ್ಕೆ ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ನೀವು ಇದರಲ್ಲಿ ಸುಕ್ಕ ಥರನೂ ಮಾಡ್ಕೊಳ್ಬೋದು. ತರ್ತರಿಯಾಗಿ ರುಬ್ಕೊಂಡ್ರೆ ಇದೇ ಸುಕ್ಕ ಆಗುತ್ತೆ ಅಷ್ಟೇ, ಇನ್ನು ಬೇರೆ ಥರ ಮಾಡೋದೆಲ್ಲ ಏನೂ ಇರೋದಿಲ್ಲ. ಬೇಕಿದ್ದರೆ ಈರುಳ್ಳಿ ಒಗ್ಗರಣೆ ಹಾಕ್ಕೊಳ್ಬೋದು. ನಾನು ಬರೀ ಬೆಳ್ಳುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಉಪ್ಪು, 2 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಮಸಾಲೆ ರುಬ್ಬುವಾಗ ಒಣಮೆಣಸಿನ್ಕಾಯಿ ಮತ್ತು ಕಾಯಿ ಎಲ್ಲನೂ ಫಸ್ಟು ನೈಸಾಗಿ ರುಬ್ಕೊಳ್ತೀನಿ. ನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಅಷ್ಟು ರುಚಿಯಾಗಿ ಬರೋಲ್ಲ ಮಸಾಲೆ. ಹಾಗಾಗಿ ಫಸ್ಟಿಗೆ ಇದನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ ನಂತರ ಈಗ ನೋಡಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡು ಇನ್ನು ಮತ್ತೆ ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಈಗ ನೋಡಿ, ಈ ಕಡೆ ಕುಕ್ಕರು ಒಂದು ಕುದಿ ಬಂದಿದೆ. ಇವಾಗ ಒಂದು ವಿಷಲ್ ತರಿಸ್ಕೋತೀನಿ. ಒಂದು ವಿಷಲ್ನಲ್ಲೇ ಸಾಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಕಾಳುಗಳೆಲ್ಲ. ಏನಕ್ಕಂದರೆ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ, ಹಾಗಾಗಿ ಬೇಗ ಬೆಂದೋಗ್ಬಿಡುತ್ತೆ. ಸೊ ಇವಾಗ ಇದು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು ವಿಷಲ್ ತರಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದ ನಂತರ ಇದನ್ನು ತೆಗೆದುಬಿಟ್ಟು ಇದ್ರ ಜೊತೆಗೆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ ಆದಂಥ ರೆಸಿಪಿ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಬೇರೆ ಎಲ್ಲ ತರಕಾರಿಗಳೂ ಹಾಕ್ಕೊಳ್ಬೋದು. ಮತ್ತು ಇದಿದೆಯಲ್ಲ, ಬ್ಯಾಂಬೂ ಸ್ಟಿಕ್ ಸಿಗತ್ತೆ ನೋಡಿ ಮಳೆಗಾಲದಲ್ಲೇ, ಕಳಲೆ ಅಂತಾರಲ್ಲ, ಅದನ್ನು ಕೂಡ ಇದೇ ಮೆಥಡ್ನಲ್ಲೇ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಾನು ಹಾಗಲಕಾಯ್ದು ಸುಕ್ಕ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಬದನೆಕಾಯಿ ಎಣ್ಗಾಯಿ, ಇದರದ್ದು ಎಣ್ಣೆಗಾಯಿ ಮಾಡಿಕೊಂಡು ರಾತ್ರಿಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಮಾರ್ಕೆಟ್ಗೆ ಹೋಗಿರುವಾಗ ತೋತಾಪುರಿ ಮಾವಿನಕಾಯಿ ಸಿಕ್ತು. ಸೊ ಅದರದ್ದು ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರಿಷ್ಟದು ರೆಸಿಪಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಸೊ ನೋಡಿ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ನೀಟಾಗಿ ಒರೆಸ್ಕೊಂಡು ನಂತರ ಇದನ್ನು ಕಟ್ ಮಾಡಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಕಡೆ ಒಂದು ವಿಷಲ್ ಬಂತು. ಇವಾಗ ಇದನ್ನೆಲ್ಲ ತಣ್ಣಗಾದ ನಂತರ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೊಳ್ತಾ ಇದ್ದೀನಿ. ತುಂಬ ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪಗೆ ಇದ್ರೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಒಂದು 4 ಕೋಕಮ್ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವಾಗ ಹುಳಿ ಹಾಕಿರಲಿಲ್ಲ, ಹಾಗಾಗಿ ಮೇಲ್ಗಡೆ ಕೋಕಮ್ ಹಾಕ್ಕೊಂಡು ನಂತರ ಜುಮ್ಮಿನಕಾಯಿ ಅಂತ ಸಿಗುತ್ತೆ ಮಂಗಳೂರು ಸ್ಟೋರ್ನಲ್ಲಿ, ಅದು ನಾವು ಫ್ಲೇವರ್ಗೋಸ್ಕರ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ ಸಾರಿಂದು ಫ್ಲೇವರು. ಅದು ಒಂದು 7-8 ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನ್ನು, ಬಟ್ ಮಂಗಳೂರು ಸ್ಟೋರ್ಗೆ ಹೋಗಿರುವಾಗ ಜುಮ್ಮಿನಕಾಯಿ ಸಿಕ್ಕಿದ್ರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ತರಕಾರಿ ಸಾರಿಗೆಲ್ಲನೂ, ಫಿಶ್ ಸಾರಿಗೂ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ನಾನು ಕೋಕಮ್ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಜುಮ್ಮಿನಕಾಯಿ ಹಾಕ್ಕೊಂಡು ಒಳ್ಳೆ ಕುದಿ ಬರ್ಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಸಿಂಪಲ್ ಆದಂಥ ರೆಸಿಪಿ. ಇದೇ ಥರನೇ ಸುಮಾರೆಲ್ಲ ರೆಸಿಪಿಗಳು ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಬಸಳೆ ಸೊಪ್ಪಿಂದು ವೀಡಿಯೋ ಹಾಕ್ಕೊಳ್ತಾ ಇದ್ದೀನಿ, ಬಸಳೆ ಸೊಪ್ಪಿಂದ ಸಾಂಬಾರು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಇಷ್ಟು ದಿವಸ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬಾ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much for watching my cooking videos. Thank you. ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬರ್ತಾ ಇರುವಾಗಲೇ ಆ ಜುಮ್ಮಿನಕಾಯಿನ ಜಜ್ಜಿ ಹಾಕ್ಕೊಳ್ಬೇಕು. ಅದೆಲ್ಲ ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ರುಬ್ಬುವಾಗ ಎಲ್ಲ ಜುಮ್ಮಿನಕಾಯಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಅದು ಎಕ್ಸ್ಟ್ರಾ ಫ್ಲೇವರ್ ಥರ, ಅದು ಲಾಸ್ಟ್ನಲ್ಲಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಎಲ್ಲ ಕುದಿ ಬಂದಾದಮೇಲೆ ತಕ್ಷಣವೇ ಕುಕ್ಕರ್ ಲಿಡ್ನ ಮುಚ್ಚಿಟ್ಬಿಡಿ. ಆವಾಗ ಸಾರಿನ ಪರಿಮಳ ಒಂದು ಅಷ್ಟೊತ್ತವರೆಗೂ ಚೆನ್ನಾಗಿರುತ್ತೆ. ನಾನು ಬೇರೆ ವೀಡಿಯೋಸ್ ಎಲ್ಲ ಸುಮಾರೆಲ್ಲ ಮಾಡಿದ್ದೀನಿ, ಅದನ್ನೆಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿ ಪ್ರೋತ್ಸಾಹಿಸಿ. Thank you ಗೆಳೆಯರೇ, ಗೆಳತಿಯರೇ.